ಭಾರ್ಗವಿ ಕೈಗೆ ಬೃಂದ ಮತ್ತೆ ರೀತು ಇಬ್ರು ಕೂಡ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳ್ತಾರೆ. ರೀತು ಹೊಟ್ಟೆಲಿ ಮಗುನೇ ಇಲ್ಲ, ಇಲ್ದಿರು ಮಗುವನ್ನ ಇಲ್ಲ ಅಂತ ಮಾಡಿಸಿದ್ದಾರೆ ಅನ್ನೋ ವಿಷಯ ಭಾರ್ಗವಿಗೆ ಗೊತ್ತಾಗುತ್ತೆ. ಗೊತ್ತಾಗಿದ್ದ ತಡ ಬೃಂದ ಮತ್ತೆ ರೀತು ಮೇಲೆ ಗಲಾಟೆ ಮಾಡ್ತಾಳೆ, ಎಗ್ರು ಬೀಳ್ತಾಳೆ. ಈ ಕಡೆ ಬೃಂದ ಮತ್ತೆ ರೀತು ಮೀಸೆ ಮಣ್ಣಗೆ ಬಿದ್ದರು ಮಣ್ಣಾಗಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಭಾರ್ಗವಿ ವಿರುದ್ಧನೇ ಸಿಡಿದೇಳ್ತಾರೆ. ಈ ಕಡೆ ಭಾರ್ಗವಿ, ನಾಚಿಕೆ ಆಗೋದಿಲ್ವಾ ಮನುಷ್ಯರ ನೀವು? ಇಲ್ದಿರೋ ಮಗುನ ಇಟ್ಕೊಂಡು ಈ ರೀತಿಯಾಗಿ ಅರ್ಜುನ್ ಇನ್ನೋಸೆನ್ಸ್ ಜೊತೆ, ಎಮೋಷನ್ಸ್ ಜೊತೆ ಆಟ ಆಡಿದ್ರಲ್ಲ, ಅಲ್ಲಿ ಅರ್ಜುನ್ ನನ್ನ ತಂಗಿಗೆ ಈ ರೀತಿ ಆಗಿದೆ ಅಂತ ನೊಂದ್ಕೋತಾ ಇದ್ರೆ ನೀವು ಈ ರೀತಿಯಾಗಿ ನಾಟಕ ಮಾಡ್ತಿದ್ರ? ಈ ಒಂದು ವಿಷಯನ ಅರ್ಜುನ್ ಹತ್ರ ಹೇಳ್ತೀನಿ ಅಂತ ಹೇಳಿ ಬರ್ತಾಳೆ. ಇಲ್ಲಿ ಅರ್ಜುನ್ ಆಲ್ರೆಡಿ ಕುಸ್ತು ಹೋಗಿದ್ದಾರೆ. Because doctor Ritu hotel ಇರ್ತಕ್ಕಂಥ ಮಗು ಇನ್ನಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಭಾರ್ಗವಿ ಬಂದು, ಅರ್ಜುನ ನನ್ಗೆ ಸತ್ಯ ಗೊತ್ತಾಗೋಯ್ತು ಅರ್ಜುನ, ರೀತು ಹೋಟೆಲಿ ಮಗು ಇಲ್ಲ, ನಿಜವಾಗ್ಲೂ ಇಲ್ದಿರೋ ಮಗುನ ಇದೆ ಅಂತ ಹೇಳಿ ನಿಮ್ಮ ಹತ್ರ ಡ್ರಾಮಾ ಮಾಡಿದಾಳೆ ಅವಳು ವಿಕ್ಕಿ ಜೊತೆ ಮದುವೆ ಆಗಬೇಕು ಅನ್ನೋ ಕಾರಣಕ್ಕೆ ಅಂತ ಭಾರ್ಗವಿ ಹೇಳಿದಾಗ, ಹೌದು ರೀತು ಹೋಟೆಲಿ ಮಗು ಇಲ್ಲ, ಡಾಕ್ಟರ್ ಈಗ ತಾನೇ ಹೇಳಿದ್ರು, ಇದಕ್ಕೆಲ್ಲ ಕಾರಣ ನೀವೇನ? ನಿಮಗೆ ನಾವು ನಿಮ್ಮನೆಯವರು ಅಂತ ಅನ್ನಿಸ್ತಿಲ್ಲ, ಜಸ್ಟ್ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ಒಂದು ಲಾಯರ್ ಆಗಿ ಅಷ್ಟು ಯೋಚನೆ ಮಾಡ್ತಿದ್ರ. ನೀವು ಈ ಮನೆಯವರಾಗಿ ಯೋಚನೆ ಮಾಡ್ತಿದ್ದಿದ್ರೆ ಖಂಡಿತ ಇಂಥ ಒಂದು ಪರಿಸ್ಥಿತಿ ಬರ್ತಾ ಇರಲಿಲ್ಲ. ನಿಜಕ್ಕೂ ನಾನು ನಿಮ್ಮನ್ನ ಮದುವೆ ಆಗಿ ತಪ್ಪು ಮಾಡಿದೆ ಅಂತ ಅನ್ನಿಸ್ತದೆ. ಇವತ್ತು ರೀತು ಪರಿಸ್ಥಿತಿಗೆ ಹೀಗಾಗೋದಕ್ಕೆ ಕಾರಣ ನೀವೇನೆ ಅಂತ ಹೇಳಿ ಭಾರ್ಗವಿ ವಿರುದ್ಧ ಅರ್ಜುನ್ ಸಿಡಿದೇಳ್ತಾರೆ. ಅಷ್ಟರಲ್ಲಿ ರೀತು ವೀಲ್ ಚೇರ್ ಮೇಲೆ ಬರ್ತಿದ್ದಾಗೆ ರೀತುನ ಕ್ಷಮೆ ಕೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾರೆ. ನಂತರ ಈ ಕಡೆ ಬೃಂದ ಬಂದು ಭಾರ್ಗವಿನ ರೇಗಿಸ್ತಾಳೆ, ಸವಾಲ ಹಾಕ್ತಾಳೆ, ಏನ್ ಮಾಡ್ಕೊಂಡೆ ನೀನು, ಅರ್ಜುನ್ಗೆ ಹೇಳಿದ್ಯಾ, ಏನಾಯ್ತು ಈಗ ಅಂತ. ಆದ್ರೆ ಖಂಡಿತವಾಗ್ಲೂ ನಿನ್ನ ಬಂಡವಾಳ ಏನು ಅನ್ನೋದನ್ನ ರಿವೀಲ್ ಮಾಡ್ತೀನಿ, 21 ವರ್ಷದ ಹುಡುಗಿನ ಇಟ್ಕೊಂಡು ನಿನ್ನ ಬೇಳೆಕಾಳಿಗೆ ಬೇಯಿಸ್ಕೋತಿದ್ಯಾ ಅಲ್ವಾ ಅಂತ ಹೇಳಿ ಅಕ್ಕ ಅನ್ನೋದನ್ನ ಕೂಡ ನೋಡದೆ ಕಪಾಳು ಮೋಕ್ಷ ಮಾಡಿ ಅಲ್ಲಿಂದ ಮನೆಗೆ ಹೋಗ್ತಾಳೆ. ತದನಂತರ ರುದ್ರ ಅವರು ಅಡುಗೆ ಮನೆಯಲ್ಲಿದ್ದಾಗ ಅವ್ರ ಹತ್ರ ಹೋಗಿ ಸತ್ಯ ಹೇಳ್ಬಿಡೋಣ, ರೀತು ಹೋಟೆಲಿ ಮಗು ಇಲ್ಲ, ವಿಕ್ಕಿ ಜೊತೆ ಮದುವೆ ಆಗೋದಕ್ಕೆ ನಾಟಕ ಮಾಡಿದ್ಲು ಅಂತ ಹೇಳಿದ್ರ ಖಂಡಿತ ರುದ್ರ ಅತ್ತೆಗೆ ಸ್ವಲ್ಪ ಸಮಾಧಾನ ಆಗ್ಬೋದು ಅನ್ಕೊಂಡಿದ್ದೆ. ಹೇಳಲಿಕ್ಕೆ ಅಂತ ಹೋಗ್ತಾಳೆ. ಬಟ್ ಅಷ್ಟ್ರಲ್ಲಿ ಕರೆಂಟ್ ಹೋಗುತ್ತೆ. ಅದೇ ಅಡುಗೆ ಮನೆಯಲ್ಲಿ ಜಯಂತ್ ಇರ್ತಾರೆ, ಅದನ್ನ ಭಾರ್ಗವಿ ಗಮನಿಸಿರೋದಿಲ್ಲ. ಬಟ್ ರುದ್ರ ಅವರು ಕ್ಯಾಂಡಲ್ ತರೋಕೆ ಅಂತ ಹೋಗಿರ್ತಾರೆ. ಬಟ್ ರುದ್ರ ಅವರೇ ಇದ್ದಾರೆ ಅನ್ಕೊಂಡು ಇಲ್ಲಿ ರೀತು ವಿಕ್ಕಿನ ಮದುವೆ ಆಗಬೇಕು ಅಂತ ಪ್ರೆಗ್ನೆಂಟ್ ಅಂತ ನಾಟಕ ಮಾಡಿದಾಳೆ ಅಂತ ನಂಗೆ ಅರ್ಥ ಆಗುತ್ತೆ ನಿಮಗೆ ಎಷ್ಟು ಆಘಾತ ಆಗಿದೆ ಅಂತ. ಅವಳು ಪ್ರೆಗ್ನೆಂಟ್ ಅನ್ನೋದ್ರಿಂದಾನೇ ನೀವು ವಿಕ್ಕಿ ಜೊತೆ ಮದುವೆ ಮಾಡಿಸೋದಕ್ಕೆ ಒಪ್ಕೊಂಡ್ರಿ. ಆದರೆ ಇವತ್ತು ರೀತು ಪ್ರೆಗ್ನೆಂಟ್ ಅಲ್ಲ, ಅವಳ ಹೊಟ್ಟೆಲಿರ್ತಕ್ಕಂಥ ಮಗು ಇಲ್ವೇ ಇಲ್ಲ, ಇಲ್ದಿರೋ ಮಗುನ ಈಗ ಸತ್ತೋಗಿದೆ ಅಂತ ಹೇಳಿ ಡ್ರಾಮಾ ಮಾಡ್ತಿದ್ದಾಳೆ ಅಂತ ಹೇಳ್ತಿದ್ದಾಗೆ ಅಲ್ಲಿಗೆ ರುದ್ರ ಅವರು ಕ್ಯಾಂಡಲ್ ತಗೊಂಡು ಬರ್ತಿದ್ದಾಗೆ ಭಾರ್ಗವಿ ಶಾಕ್ ಆಗ್ತಾಳೆ. ಆ ಕಡೆ ಅರ್ಜುನ್, ಸಾರಿ ಅರ್ಜುನ್ ಚಿಕ್ಕಪ್ಪ ಜಯಂತ್ ಅವರು ಅವರ ಹೆಂಡತಿ ರುದ್ರನ ನಿಜವಾಗ್ಲೂ ರೀತು ಪ್ರೆಗ್ನೆಂಟಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಹೌದು ಅಂತ ಹೇಳ್ತಿದ್ದಾರೆ ರುದ್ರ ಅವರು. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ.